कृष्णा हरे कृष्णा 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 देव की नंदन तुमको वंदन रखते सब सबके लाल सबके स्वामी अंतर पूरन पूर्ण कीजिए देव की नंदन तुमको वंदन स्वामी अंतर्यामी पूरन पूरण कीज मन मंदिर में सजे बिहारी मन मोहन तेरी अति प्यारी मन मंदिर में सजे बिहारी मन मोहन तेरी अति प्यारी बंसी रचैया तारन हार मेरे तुम ही केवैया तुमसे बड़ा कहा कृष्ण गोविंद हरे मुरारे हे नाथ नारायण वासुदेवा श्री कृष्ण गोविंद हरे मुरारे हे नाथ नारायण वासुदेवा देवकी नंदन गोवंदन रखते सफी नाज सफ के स्वामी अंतरयामी पूर्ण कीजिए ಕೃಷ್ಣ ಗೋವಿಂದ ಹರೇ ಮುರಾರಿ ಹೇನಾಥೇನ ನಾಡಿನ ಜ ಜನತೆಗೆ ಕೃಷ್ಣ ಹಬ್ಬದ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ದೇವರು ಕೃಷ್ಣ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಸುಂದರವಾದ ಜೀವನವನ್ನು ಕೊಡಲಿ ಅಂತ ನಾನು ಕೂಡ ಕೃಷ್ಣನಲ್ಲಿ ಬೇಡ್ಕೊಳ್ತೀನಿ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಕೃಷ್ಣ ಜಯಂತಿಯ ಶುಭಾಶಯಗಳು ಸನಾತನ ಧರ್ಮದಲ್ಲಿ ಮುಖ್ಯವಾದ ಒಂದು ಪರ್ವ ಅದು ಕೃಷ್ಣ ಜಯಂತಿ ಕೃಷ್ಣ ಜಯಂತಿಯನ್ನು ನಾವು ಕರ್ನಾಟಕದಲ್ಲಿ ಎಲ್ಲರೂ ಆಚರಣೆ ಮಾಡ್ತೀವಿ ಇದ್ರ ಜೊತೆಗೆ ಉತ್ತರ ಭಾರತದಲ್ಲೂ ಕೂಡ ಕೃಷ್ಣ ಜಯಂತಿಯನ್ನು ದ್ವಾರಕಾಲಿ ಸು ಸುಂದರವಾಗಿ ಪರಿಮಳವಾಗಿ ಆತರಣೆ ಮಾಡ್ತಾ ಬಂದಿದ್ದಾರೆ ಅದರಲ್ಲೂ ನಾವು ಕರ್ನಾಟಕದಲ್ಲಿ ಮುಖ್ಯ ಎಲ್ಲರೂ ಪ್ರತಿಯೊಬ್ಬರೂ ಆಚರಣೆ ವೈಷ್ಣವರು ಜಾಸ್ತಿ ಭಕ್ತಿ ಮಾರ್ಗದಿಂದ ಇದನ್ನು ಮಾಡ್ತಾರೆ ಅದರಲ್ಲೂ ನಾವುಗಳು ಕೃಷ್ಣ ಜಯಂತಿಯನ್ನು ಹದಿನೈದು ದಿವಸಕ್ಕೆ ಮೊದಲೇ ಮಡಿಯಾಗಿ ನಮ್ಮ ತಾಯಿಂದರು ಪ್ರಸಾದ ಅಂದರೆ ಪಣ್ಯಾರುಗಳೆಲ್ಲ ಮಾಡಿ ಅದನ್ನು ನಾವು ಇಪ್ಪತ್ನಾಲ್ಕನೇ ಕೃಷ್ಣ ಜಯಂತಿ ದಿವಸ ರಾತ್ರಿ ಹನ್ನೆರಡುವರೆಗೆ ಶುರು ಮಾಡಿ ಒಂದೂವರೆ ಎರಡು ಗಂಟೆವರೆಗೂ ಅಭಿಷೇಕಗಳು ಎಲ್ಲ ಮಾಡಿ ಅರ್ಗೆ ಎಲ್ಲ ಕೃಷ್ಣನ ಕೊಟ್ಟು ಬಂದವರಿಗೆಲ್ಲ ಕರೆದು ಪ್ರಸಾದ ವಿನಿಯೋಗ ಮಾಡಿ ಪುರಿ ಉಂಡೆಯನ್ನು ಕೊಟ್ಟು ನಾವು ಆ ಅತಿಥಿ ಸತ್ಕಾರಗಳನ್ನೆಲ್ಲ ಮಾಡ್ತೀವಿ ಇದು ನಮ್ಮ ಮುಖ್ಯವಾದ ಹಬ್ಬ ಆದ್ದರಿಂದ ಎಲ್ಲರೂ ಮಾಡ್ತಾರೆ